ಇವತ್ತು ನಮ್ಮ ಶಿವಮೊಗ್ಗದ ಅರ್ಚಕ ವೃಂದದವರು ಹರ್ಷನ ಸವಿ ನೆನಪಿಂದ ಒಂದು ಹೋಮ ಹವನ ಎಲ್ಲ ಇಟ್ಕೊಂಡಿದ್ರು. ಇದಕ್ಕೆ ನಮ್ಮನ್ನು ಕರೆಸ್ಬಿಟ್ಟು ಅವರು ನಮಗೂ ಪ್ರಸಾದ ತಗೊಂಡೋಗಿ ಅಂತ ಹೇಳಿದ್ರು. ಹರ್ಷನ ಮೇಲೆ ನೀವು ಎಲ್ಲರೂ ತೋರಿಸ್ತಿರೋ ಪ್ರೀತಿ ನಾನು ಬೆಲೆ ಕಟ್ಟೋಕ್ಕೆ ಆಗಲ್ಲ. ಮತ್ತು ನಮ್ಮ ಹಿಂದೂ ಸಮಾಜದಲ್ಲಿ ಈ ಥರದ್ದೊಂದು ಹರ್ಷನ್ ಥರ ಇನ್ಯಾರೂ ಬಲಿಯಾಗೋದು ಬೇಡ. ನಾವೆಲ್ಲರೂ ಸಮಾಜಕ್ಕೆ ಇದನ್ನೇ ಕೇಳ್ಕೊಡೋಣ ಕೇಳ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಹಿಂದೂ ಸಮಾಜದವ್ರ ಮೇಲೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಮತಾಂಧರಿಂದ ಹತ್ಯೆಗೀಡಾದ ಹರ್ಷನ ಹೆಸರಿನಲ್ಲಿ ಶಿವಮೊಗ್ಗದ ಅರ್ಚಕ ವೃಂದದವರು ತಿಲ ಪ್ರಾಯಶ್ಚಿತ್ತ ಹೋಮ ಎಂಬ ಒಂದು ಮೋಕ್ಷಕಾರಕ ಹೋಮವನ್ನು ಆಚರಿಸ್ತಾ ಇದ್ದಾರೆ. ಸಮಾಜದಲ್ಲಿ ಎಲ್ಲ ಹಿಂದೂಗಳು ಜಾಗೃತರಾಗಿ ಈ ಒಂದು ಹತ್ಯೆಯನ್ನು ಖಂಡಿಸುತ್ತಾ ತಮ್ಮದೇ ಆದ ರೀತಿಯಲ್ಲಿ ಹರ್ಷನ ಕುಟುಂಬಕ್ಕೆ ಸಾಂತ್ವನ ಹೇಳುವಲ್ಲಿ ಮುಂದಾಗಿದ್ದಾರೆ.
ನಗರದ ಅರ್ಚಕ ಸಮೂಹ ಎಲ್ಲ ಕಲಿತು ಒಂದು ವಿಶೇಷವಾದ ಒಂದು ಕಾರ್ಯವನ್ನು ಮಾಡಿದೆ. ನಮ್ಮ ಹರ್ಷನ ಹತ್ಯೆ ಏನಾಗಿತ್ತಲ್ಲ, ಆ ಹುಡುಗನ ಆತ್ಮಕ್ಕೆ ಶಾಂತಿ ಕೋರುವ ರೀತಿಯನ್ನು ಒಂದು ವಿಶೇಷವಾಗಿರ್ತಕ್ಕಂಥ ಹೋಮದ ಮೂಲಕ, ಪೂಜೆಯ ಮೂಲಕ ಮಾಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಹಿಂದೂ ಸಮಾಜದಲ್ಲಿ ಆಗುವಂಥ ಎಲ್ಲ ಈ ಥರದ ದುರ್ಘಟನೆಗಳಿಗೆ ಇನ್ನೆಂದೂ ಆಗದಂತಿರಲಿ ಅನ್ನುವಂಥ ಸಂದೇಶವನ್ನು ಇಡೀ ದೇಶಕ್ಕೆ ಕೊಡಬೇಕು ಅನ್ನುವಂಥ ಇಚ್ಛೆಯಿಂದ ಮಾಡಿರುವಂಥ ಕಾರ್ಯ.
ಮತಾಂಧರಿಂದ ಹತ್ಯೆಗೀಡಾದಂತಹ ಹರ್ಷನ ಸಾವು ಅನ್ನತಕ್ಕಂಥದ್ದು ಇಡೀ ಭಾರತ ದೇಶದ ಪ್ರತಿಯೊಂದು ಈ ಹಿಂದೂ ಸಮಾಜವನ್ನೇ ಬಡಿದೆಬ್ಬಿಸತಕ್ಕಂಥ ಒಂದು ಘಟನೆ ನಡೀತು ನಮ್ಮ ದೇಶದಲ್ಲಿ. ಈ ಹಿಂದಿನ ಇತಿಹಾಸದಲ್ಲಿ ನಾವು ನೋಡಿದ ಹಾಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಹಿಂದೂ ಸಮಾಜದ ಇಷ್ಟೊಂದು ಸ್ಪಂದನೆ ಅನ್ನತಕ್ಕಂಥದ್ದು ಆಗಿರಲಿಲ್ಲ. ಹರ್ಷ ಒಬ್ಬ ವ್ಯಕ್ತಿಯಲ್ಲ, ಒಬ್ಬ ಶಕ್ತಿಯಾಗಿದ್ದ ಅನ್ನತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನೋಡ್ಬೋದು. ಪ್ರತಿಯೊಬ್ಬ ಹಿಂದೂ ಮನೆಯಲ್ಲೂ ಕೂಡ ಶೋಕಾಚರಣೆ ನಡೆದಿದೆ. ಪ್ರತಿಯೊಬ್ಬರ ಮನೆಗಳಲ್ಲೂ ಕೂಡ ನಮ್ಮ ಮನೆಯ ಮಗನೇ ತೀರ್ಕೊಂಡಿದ್ದಾನೆ ಏನೋ ಅನ್ನತಕ್ಕಂಥ ಅನುಭವ ವೇದ್ಯ ಆಗಿದೆ ಅನ್ನತಕ್ಕ ಅನ್ನತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಕೂಡ ನಮ್ಮ ಮನೆ ಸದಸ್ಯ ಹೋದ ಅಂತ ಕಣ್ಣೀರು ಹಾಕಿದ್ದಾರೆ ಅಂತ ಒಬ್ಬ ವ್ಯಕ್ತಿಯಾಗಿದ್ದ. ಅವನು ಮಾಡಿರ ನಮಗೆ ಅವನು ಮುಂಚೆ ಅವನ ಪರಿಚಯ ಇರಲಿಲ್ಲ, ಆದರೆ ಅವನು ಮಾಡಿರ್ತಕ್ಕಂಥ ಕೆಲಸಗಳು ಒಂದೊಂದಾಗಿ ಸಾವಿನಲ್ಲಿ ಅವನು ನೋಡು ಅಂತ ಹೇಳ್ತಾರಲ್ಲ ಹಾಗೆ ಹರ್ಷ ತೀರ್ಕೊಂಡ ನಂತರ ಅವನು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸಗಳೆಲ್ಲವೂ ಕೂಡ ನಮಗೆ ತಿಳಿತಾ ಬಂತು. ತುಂಬ ದುಃಖಿತಗೊಂಡ್ವಿ. ಇಡೀ ಹಿಂದೂ ಸಮಾಜ ಸ್ಪಂದಿಸಿದೆ ಅವನಿಗೆ, ಅವನ ಕುಟುಂಬಕ್ಕಾಗಿ. ಹಾಗೆ ಇಡೀ ಅರ್ಚಕ ವೃಂದ, ಶಿವಮೊಗ್ಗ ನಗರದ ಅರ್ಚಕ ವೃಂದವೂ ಕೂಡ ಸ್ಪಂದಿಸಬೇಕು ನಾವು ಅಂತ ತೀರ್ಮಾನ ಮಾಡಿ ಯಾವ ಥರ ಅಂತ ಯೋಚನೆ ಮಾಡಿದಾಗ ಆರ್ಥಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಸ್ಪಂದನೆ ಆಯಿತು. ಮತ್ತು ಸುಮಾರು ಜನ ಶೋಕಾಚರಣೆ ಮುಖಾಂತರವಾಗಿ ಈ ಥರ ಎಲ್ಲ ಸ್ಪಂದನೆ ಮಾಡಿದ್ದಾರೆ. ಆದರೆ ನಾವು ಪ್ರತಿನಿತ್ಯವೂ ಕೂಡ ದೇವತಾ ಆರಾಧನೆಯನ್ನು, ಹೋಮ ಹವನಾದಿಗಳನ್ನು ಮಾಡಿ ಜೀವನ ಮಾಡ್ತಕ್ಕಂಥವ್ರು. ನಾವು ಏನು ಮಾಡ್ಬೋದು ಅಂತ ನಮ್ಮ ಗುರುಗಳಾದಂಥ ಅಪ್ಪ ರಾಮಭಟ್ರ ನೇತೃತ್ವದಲ್ಲಿ ನಾವೆಲ್ಲ ಚರ್ಚೆ ಮಾಡಿದಾಗ ಈ ತಿಲಾಪಾಪಹರ ಶುಭಾಹ ಅಂತ ಎಲ್ಲದಕ್ಕೂ ಕೂಡ ಎಳ್ಳಿನಿಂದ ಪ್ರಾಯಶ್ಚಿತ್ತ ತಿಲಹೋಮ ಅಂತಲೇ ಅದಕ್ಕೆ ಹೇಳ್ತಕ್ಕಂಥದ್ದು. ಯಾವುದೇ ರೀತಿಯ ಪಾಪಗಳು ನಮ್ಮಿಂದ ಉಂಟಾದಲ್ಲಿ ಅದನ್ನು ಪ ದುರ್ಮರಣ ಆದಲ್ಲಿ ಆ ಪ್ರಾಯಶ್ಚಿತ್ತ ತಿಲಹೋಮವನ್ನು ಮಾಡಿ ಸದ್ಗತಿನ ಪಡಿತಕ್ಕಂಥದ್ದು ಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದು. ಹಾಗೆ ನಾವೆಲ್ಲ ಯೋಚನೆ ಮಾಡಿ ಹತ್ತು ಸಾವಿರ ಅಂದರೆ ಅಯುತ ಸಂಖ್ಯೆಯ ಪ್ರಾಯಶ್ಚಿತ್ತ ತಿಲಹೋಮವನ್ನು ಮಾಡಿ ಇವತ್ತು ಅವನು ತೀರ್ಕೊಂಡು ಇಪ್ಪತ್ತೇಳನೇ ದಿವಸ ಅಂದರೆ ಒಂದು ಮಾಸಿಕ ಅಂತ ಈ ದಿವಸದಲ್ಲಿ ಮಾಡ್ತಕ್ಕಂಥದ್ದಕ್ಕೊಂದು ವಿಶೇಷ ಅರ್ಥ ಇರ್ತದೆ ಅಂತ ನಾವೆಲ್ಲ ಯೋಚನೆ ಮಾಡಿ ಪ್ರಾಯಶ್ಚಿತ್ತ ತಿಲಹೋಮವನ್ನು ಇಡೀ ಅರ್ಚಕ ವೃಂದದವರು ಸೇರಿ ಮಾಡಿ ಅವರ ಎಲ್ಲ ಕುಟುಂಬ ಬಾಂಧವರು ಕೂಡ ಬಂದಿದ್ದರು. ಅದನ್ನು ಮಾಡಿ ಅವರಿಗೆ ಪ್ರಸಾದವನ್ನು ಕೂಡ ಸಿಕ್ಕಿ ಕೊಟ್ಟಿದ್ದೇವೆ. ಅವನಿಗೆ ಅವನ ಆತ್ಮಕ್ಕೆ ವಿಶೇಷವಾದಂಥ ಸದ್ಗತಿ ದೊರಕಬೇಕು ಅಂತ ನಾವೆಲ್ಲ ಆ ಮಹಾವಿಷ್ಣುವಿನಲ್ಲೂ ಹಾಗೂ ಪ್ರಸನ್ನ ಗಣಪತಿಯಲ್ಲೂ ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ಆ ಕುಟುಂಬದವರಿಗೆ ಆಶೀರ್ವಾದವನ್ನು ಕೂಡ ಮಾಡಿದ್ದೇವೆ. ಹಾಗೆ ಇನ್ನು ಮುಂದೂ ಕೂಡ ಹಿಂದೂ ಅನ್ನತಕ್ಕಂಥದ್ದು ನಾವೆಲ್ಲ ಒಂದಾಗಿ ಇದ್ದು ಯಾವುದೇ ರೀತಿಯಲ್ಲೂ ಕೂಡ ಇಂಥ ಘಟನೆ ನಮ್ಮ ದೇಶದಲ್ಲಿ ಮುಂದೆ ನಡಿಬಾರ್ದು, ನಮ್ಮ ಸಮಾಜದ ಮೇಲೆ ಇಂಥ ಆಕ್ರಮಣ ನಡಿಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಕೂಡ ಒಂದಾಗಿರೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಓಂ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಬೃಹದಸ್ತವ ತೇನ ಮೇ ಸಫಲಾವಾಪ್ತಿರ್ಭವೆ ಜನ್ಮನಿ ಜನ್ಮನಿ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾ ತಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.